ರಾಯರೆಡ್ಡಿ ವಿರುದ್ಧ ಭ್ರಷ್ಟಚಾರ ಆರೋಪ ಮಾಡಿರುವ ಮಾಜಿ ಶಾಸಕ ಶರಣಪ್ಪಗೌಡ ಪಾಟೀಲ್. ಮಾಜಿ ಶಾಸಕ ಶರಣಪ್ಪಗೌಡ ಪಾಟೀಲ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಅವರು ಕ್ಷೇತ್ರದಲ್ಲಿ ರಾಯರೆಡ್ಡಿ ಭ್ರಷ್ಟಾಚಾರ ಮಿತಿಮೀರಿದೆ. ವಿಂಡ್ ಪವರ್ ಕಂಪನಿ ಮಾಲೀಕರು, ರೈತರು ಜಮೀನು ಖರೀದಿಸುವಾಗ ಉಪನೋಂದಣಿ ಕಚೇರಿಗೆ ಹೋಗುವ ಮುನ್ನ ರಾಯರೆಡ್ಡಿ ಅವರಿಗೆ ಕಮಿಷನ್ ಹಣ ತಲುಪಿಸಿದರೆ ಮಾತ್ರ ಕಚೇರಿಯಲ್ಲಿ ನೋಂದಣಿಯಾಗುತ್ತೇವೆ. ಇದರಿಂದ ಯಾರಿಗೆ ಎಷ್ಟು ಹಣ ಹೋಗಿದೆ ಎಂಬುದನ್ನು ಶೀಘ್ರದಲ್ಲೇ ದಾಖಲೆ ಬಹಿರಂಗ ಮಾಡುತ್ತೇನೆ ಎಂದು ದೂರಿದ ಅವರು, ಕ್ಷೇತ್ರದಲ್ಲಿ ರಾಯರೆಡ್ಡಿ ದೌರ್ಜನ್ಯ ಮಿತಿ ಮೀರಿದ್ದರೆ ಕ್ಷೇತ್ರದಲ್ಲಿ ಗುತ್ತಿಗೆದಾರ ಎಸ್ಆರ್ ನವಲಿ ಹಿರೇಮಠ ಅವರಿಂದ ನೂರಾರು ಕೋಟಿ ಲೂಟಿಯಾಗುತ್ತಿದೆ ಎಂದು ಆರೋಪ ಮಾಡಿದರು. ರಾಯರೆಡ್ಡಿ ಸಹೋದರರ ಮಾಲೀಕತ್ವದ ಕಡಿ ಕ್ರಷರ್ನಿಂದ ಕಡಿ ಖರೀದಿ ಮಾಡಬೇಕು. ಅಲ್ಲಿ ಖರೀದಿ ಮಾಡದಿದ್ದರೆ ಅಂತಹ ಗುತ್ತಿಗೆದಾರರ ಬಿಲ್ ತಡೆ ಹಿಡಿಯುವ ಸಣ್ಣತನ ಮಾಡುವುದು ಎಷ್ಟು ಸರಿ? ನನ್ನ ಚಿರಂಜೀವಿ ಅರವಿಂದಗೌಡ ಪಾಟೀಲ್ ಕೊಪ್ಪಳ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ರಾಜಕೀಯವಾಗಿ ಬೆಳೆಯುತ್ತಿದ್ದಾರೆ. ಅದನ್ನ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ರಾಯರೆಡ್ಡಿಗೆ ತಮ್ಮನ್ನ ಬಿಟ್ಟರೆ ರಾಜಕೀಯದಲ್ಲಿ ಯಾರನ್ನೂ ಬೆಳೆಯಲು ಬಿಡುವುದಿಲ್ಲ ಎಂದು ದೂರಿದ್ರು. ವಜ್ರಬಂಡಿ ವ್ಯಾಪ್ತಿಯಲ್ಲಿ ಇರುವ ಕಡಿ ಕ್ರಷರ್ ಕ್ವಾರಿಯಲ್ಲಿ ಕೆಲವು ಹಿಂದೆ ಒಂದು ಸಣ್ಣ ಘಟನೆ ನಡೆಯಿತು. ಅದರಿಂದ ಯಾರಿಗೂ ಏನೂ ಅಪಾಯವಾಗಿಲ್ಲ. ಆದರೆ ಒತ್ತಾಯಪೂರ್ವಕ ದೂರು ದಾಖಲು ಕೊಡಿಸಿದ್ದಾರೆ. ಅಲ್ಲದೆ ನಮ್ಮವರ ವಿರುದ್ಧ ಜಾತಿ ನಿಂದನೆ, ಸುಳ್ಳು ಕೇಸ್ ದಾಖಲು ಮಾಡಿದ್ದಾರೆ ಎಂದು ಆರೋಪ ಮಾಡಿದರು.
ಅವರಿಗೂ ಕಳಿಸ್ತೇನೆ. ಯಾಕಂದರೆ ನನಗೆ ನನ್ನ ಕಡೆ ಫೋನ್ ನಂಬರು ಎಲ್ಲ ಬೆಂಗಳೂರಾಗವ, ನಾನು ಬಿಟ್ಬಿಟ್ಟಿದ್ದೀನಿ ಈಗ. ಆಮೇಲೆ ನಮ್ಮ ಮಗ BJP ಜಿಲ್ಲಾ ಉಪಾಧ್ಯಕ್ಷ ಅದಾನೆ. ಈಗಲೇ ಈತನ ಹತ್ತಿಸಿಬಿಟ್ರೆ ಸರಿ ಅಂತ ರಾಯರೆಡ್ಡಿಯವರು ಕುತಂತ್ರದಿಂದ ಇದನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಬಿಟ್ಟು ಬೇರೆ ಯಾರೂ MLA ಆಗಬಾರ್ದು ಹೇಳಿ ಗಳಿಸಿದ್ದಾನೆ. ಅವರ ಒಂದು ಪ್ರೇರಣೆ ಮೇರೆಗೆ ಇವತ್ತು ಮಾನ್ಯ ರಾಯರೆಡ್ಡಿಯವರು, ಅವರ ಸಹೋದರ ಮತ್ತು SR Navali Hiremath ಏನೊಂದು ನೂರಾರು ಕೋಟಿ ಗಳಿಸಿದ್ದಾರೆ ಕಾಂಟ್ರಾಕ್ಟರು, ಅವರ ಒಂದು ದೌರ್ಜನ್ಯ ಅತಿಯಾಗಿದೆ ಅನ್ನುವಂಥ ಉದ್ದೇಶದಿಂದ ಇವತ್ತು ನಾನು ತಮ್ಮೆದುರಿಗೆ ಅನಿವಾರ್ಯವಾಗಿ ಬಂದಿದ್ದೇನೆ. ನನ್ನ ಆರೋಗ್ಯ ಸರಿಯಿಲ್ಲ, 76-78 ವರ್ಷ ನಡೀತಾ ಇದೆ, BP ಇಲ್ಲ, ಶುಗರ್ ಇದೆ. ಆದರೂ ಜನರ ಒಂದು ಹಿತದೃಷ್ಟಿಯಿಂದ ರಾಯರೆಡ್ಡಿಯವರಿಗೆ ಪ್ರತಿಸ್ಪರ್ಧೆಯನ್ನು ಒಡ್ಡುವಂತಹ ಜನ ಮುಂದೆ ಬರಬೇಕು. ಇಂತಹ ಜನರು ಈ ತಾಲೂಕಿನಲ್ಲಿ ಅಷ್ಟೆಲ್ಲ, ಈ ರಾಜ್ಯದಲ್ಲಿ ಕಡಿಮೆ ಆಗಬೇಕು ಅಂತ ಒಂದು ಸುದ್ದಿಯಿಂದ ಇವತ್ತು ನಾನು ನಿಮ್ಮೆದುರಿಗೆ ಬಂದಿದ್ದೇನೆ. ಅವರಿಗೆ ಯಾರೂ ಸ್ಪರ್ಧಿಸಿ ಇರಬಾರ್ದು. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಅವ್ರು ಎಷ್ಟು ದುಡ್ಡು ಮಾಡಿದ್ದಾರೆ ಅದನ್ನಾದರೂ ಒಂದು ಸ್ಟೇಟ್ಮೆಂಟ್ ಕೊಡಬೇಕು. ಹೊಸದಾಗಿ ಇವತ್ತು ನಾನು ಕೇಳಿದೆ ಬಂದಮೇಲೆ ರಾಜ್ಯದಲ್ಲಿ ಎಲ್ಲಿ ಇಲ್ಲ ಇವೇನು ವಿಂಡು ಮಿಲ್ಗಳಿವೆ, ಫ್ಯಾನ್ಸ್ ಅಂತೀರ ಏನಂತ ನನಗೆ ಮಾತಾಡಲಿಕ್ಕೆ ಸರಿಯಾಗಿ ಬರೋಲ್ಲ. ಅವು ಎಲ್ಲೆಲ್ಲಿ ರೈತರು ಜಮೀನು ಕೊಡ್ತಾರೆ, ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ತಹಸೀಲ್ದಾರ್ದೇನೋ ಪರ್ಮಿಷನ್ ಬೇಕಂತ ನನಗೆ ಗೊತ್ತಿಲ್ಲ. ರೈತರು ಇವರು ಪರ್ಮಿಷನ್ ಕೊಟ್ಟರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರೈತರು ಮತ್ತು ವಿಂಡ್ ಮಿಲ್ ಓನರು ಅವರು ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರಂತೆ. ಬಹುಶಃ ರಾಜ್ಯದಲ್ಲಿ ಎಲ್ಲಿಲ್ಲ ಭ್ರಷ್ಟಾಚಾರಕ್ಕೆ ಇನ್ನೊಂದು ಉದಾಹರಣೆಯಿಂದ ರಾಯರೆಡ್ಡಿಯವರು ಅಷ್ಟೇ ಅಲ್ಲ, ನೋವು ಹಿರೇಮಠರು ಕೂಡ ಎಷ್ಟು ಕೋಟಿ ಗಳಿಸಿದಾರೆ ಪುಣ್ಯಾತ್ಮರು, ಸಾಯಂಕಾಲ ತೊಗೊಂಡು ಹೋಗ್ತಾರೆ ಏನೋ, ಅದನ್ನು ನಾನು ಕೇಳಬೇಕಾಗಿದೆ. ಒಂದೊಂದು ಫ್ಯಾನಿಗೆ ಎಷ್ಟು ರೊಕ್ಕ ತಗೋತಾರೆ ಅಂತಂದರೆ ಅದನ್ನು ಹೇಳಬಾರ್ದು. ಅಧಿಕೃತವಾಗಿ ನಾನು ಕೆಲವೇ ದಿನಗಳಲ್ಲಿ ಅದರ ಮಾಹಿತಿಯನ್ನು ಯಾರ್ಯಾರು ಫ್ಯಾನ್ ಮಿಲ್ಲಿಗೆ ಎಷ್ಟು ರಿಜಿಸ್ಟ್ರೇಷನ್ ಆಗಿವೆ, ಎಷ್ಟು ಕಂಪ್ನಿಯವರು ದುಡ್ಡು ಕೊಟ್ಟಿದ್ದಾರೆ, ಎಷ್ಟು ರೈತರಿಂದ ಇವರು ವಸೂಲಿ ಮಾಡ್ತಾರೆ ಅನ್ನುವುದ ವಿವರವನ್ನು ನಾನು ಕೊಡ್ತೇನೆ. ಯಾರ ಬಗ್ಗೆ ಆರೋಪ ಮಾಡಬೇಕಾದಾಗ ನಮ್ಮಲ್ಲಿ ಅಧಿಕೃತವಾದ ದಾಖಲೆಗಳು ಇರಬೇಕು. ಸುಮ್ಮನೆ ದಾರಿ ಹಿಡಿದು ಹೋಗುವಂಥ ಪ್ರವೃತ್ತಿ ನಮ್ಮಲ್ಲಿ ಬೆಳಿಬಾರ್ದು ಅನ್ನುವಂಥ ಉದ್ದೇಶದಿಂದ ನಾನು ನಿಮ್ಮಲ್ಲಿ ಹೇಳ್ತೇನೆ. ಕೆಲವೇ ದಿನಗಳಲ್ಲಿ ಅವರು ಎಷ್ಟು ಈ ತಾಲೂಕಿನಲ್ಲಿ ಎಷ್ಟು ಫ್ಯಾನ್ಸ್ ಆಗಿವೆ, ವಿಂಡ್ ಮಿಲ್ ಆಗಿವೆ, ಎಷ್ಟು ಎಕರೆ ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ರೈತರು ಒಂದೊಂದು ವಿಂಡ್ ಮಿಲ್ಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ನಾನು ನಿಮಗೆ ಅಧಿಕೃತವಾಗಿ ದಾಖಲೆ ಕೊಡ್ತೇನೆ. ಇವತ್ತು ಈ ನಿಮ್ಮೆಲ್ಲರನ್ನು ಕಾಣುವಂತಹ ಒಂದು.